ಮನುಷ್ಯನು ದೈಹಿಕವಾಗಿ ಸದೃಢವಾಗಬೇಕಾದರೆ ಯೋಗವು ಬಹಳ ಮುಖ್ಯ ಎಂದು ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲ ಎಂಎಸ್ ಶಿವಣ್ಣ ಅಭಿಪ್ರಾಯಪಟ್ಟರು. ಜಿಲ್ಲಾ ಆಯುಷ್ ಇಲಾಖೆ ಮತ್ತು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಸಂಪಾಜೆ ಇದರ ಸಹಯೋಗದಲ್ಲಿ ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಜೂನ್ ಇಪ್ಪತ್ತರವರೆಗೆ ನಡೆಯಲಿರುವ ಯೋಗೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಾಲೆಯ ಮೇಲುಸ್ತುವಾರಿ ಸಮಿತಿ ಉಪಾಧ್ಯಕ್ಷ ಹಾಗೂ ಎಡಿಸಿ ತರಬೇತಿ ಹೊಂದಿರುವ ಕೆಎ ಆರಿಸ್ ಮಾತನಾಡಿ, ಪುರಾತನ ಕಾಲದಿಂದಲೇ ಋಷಿಮುನಿಗಳು ಮಾಡಿಕೊಂಡು ಬರುತ್ತಿದ್ದಂತಹ ಯೋಗಾಭ್ಯಾಸವು ಈ ಕಾಲಘಟ್ಟದಲ್ಲಿ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಅನಿವಾರ್ಯವಾಗಿದೆ. ಪ್ರತಿಯೊಬ್ಬ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಸಮತೋಲನದಲ್ಲಿಟ್ಟುಕೊಳ್ಳಲು ಯೋಗ ಅತ್ಯಂತ ಸಹಕಾರಿಯಾಗಿದೆ ಎಂದರು. ಕಾರ್ಯಕ್ರಮದ ಮೊದಲಿಗೆ ಯೋಗದ ಪೋಸ್ಟರ್ ಬಿಡುಗಡೆ ಮಾಡಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಪ್ರತಿಯೊಬ್ಬರು ಜೀವನದಲ್ಲಿ ಯೋಗಾಭ್ಯಾಸವನ್ನು ರೂಢಿಸಿಕೊಳ್ಳಬೇಕು, ಇದರಿಂದ ಉತ್ತಮ ಆರೋಗ್ಯವಂತರಾಗಲು ಸಾಧ್ಯ ಎಂದರು. ಯೋಗೋತ್ಸವದಲ್ಲಿ ನಾಪೋಕ್ಲು ಪಂಚಾಯಿತಿ ವ್ಯಾಪ್ತಿಯ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರೌಢ ಮತ್ತು ಪ್ರಾಥಮಿಕ ವಿಭಾಗ, ಶ್ರೀರಾಮ ಟ್ರಸ್ಟ್ ಆಂಗ್ಲ ಮಾಧ್ಯಮ ಶಾಲೆ, ಅಂಕುರ್ ಪಬ್ಲಿಕ್ ಶಾಲೆ, ಎಕ್ಸೆಲ್ ಆಂಗ್ಲ ಮಾಧ್ಯಮ ಶಾಲೆ, ಚರಿಯಪರಂಬು ಸರ್ಕಾರಿ ಪ್ರಾಥಮಿಕ ಶಾಲೆಯ ನೂರ ಐವತ್ತಕ್ಕೂ ಅಧಿಕ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಯೋಗ ತರಬೇತಿಯನ್ನು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಸಂಪಾಜೆ ಇದರ ಕಾರ್ಯದರ್ಶಿ ಹಾಗೂ ಶಿಕ್ಷಕಿ ಕೆಬಿ ಉಷಾರಾಣಿ ನಡೆಸಿಕೊಟ್ಟರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಲ್ಲೆಟಿರ ಹೇಮಾವತಿ ಅರುಣ್, ಕೆಪಿಎಸ್ ಪ್ರಾಥಮಿಕ ವಿಭಾಗದ ಶಿಕ್ಷಕಿ ಗೈಡ್ ಕ್ಯಾಪ್ಟನ್ ನಳಿನಿ, ಸ್ಥಳೀಯ ಸಂಪಾಜೆ ಸಂಸ್ಥೆಯ ಖಜಾಂಚಿ ಬಿಕೆ ಗಂಗಮ್ಮ, ಶ್ರೀರಾಮ ಟ್ರಸ್ಟ್ ಆಂಗ್ಲ ಮಾಧ್ಯಮ ಶಾಲೆಯ ದೈಹಿಕ ಶಿಕ್ಷಕಿ ಗೈಡ್ ಕ್ಯಾಪ್ಟನ್ ಸರಿತಾ, ಎಕ್ಸೆಲ್ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕಿ ಗೈಡ್ ಕ್ಯಾಪ್ಟನ್ ಅಮಿತಾ, ಸ್ಕೌಟ್ ಮಾಸ್ಟರ್ಗಳಾದ ಶಿಕ್ಷಕ ಸುಕುಮಾರ್, ಸ್ಕೌಟ್ ಮಾಸ್ಟರ್ ಮಹೇಶ್ ಮತ್ತಿತರರು ಹಾಜರಿದ್ದರು.
ದೈಹಿಕವಾಗಿ ನಾವು ಸದೃಢರಾಗಬೇಕಾದ್ರೆ ಇಂತಹ ಯೋಗಗಳು ನಮಗೆ ಒಂದು ದಿವಸ ಆದರೆ ಸಾಲದು. ಪ್ರತಿನಿತ್ಯ ನಾವು ಶಾಲೆ ಮತ್ತು ಮನೆಯಲ್ಲಿ ಎರಡರಲ್ಲೂ ಮಾಡ್ತಕ್ಕಂಥದ್ದು ನಮ್ಮ ಇತ್ತೀಚಿನ ಒಂದು ಬೆಳವಣಿಗೆ. ನಾವು ಬರೀ ಶಾಲೆಯಲ್ಲಿ ಮಾತ್ರ ಒಂದು ವಾರ ಹಿಂಗೆ ಹೇಳ್ಕೊಡ್ತೀವಿ, ಅಷ್ಟೇ ಕಲ್ತ್ಬಿಟ್ಟು ಮನೇಲಿ ನೀವು ಹಾಗೆ ಬಿಟ್ಟರೆ ಅದು ಪರಿಪೂರ್ಣ ಆಗೋದಿಲ್ಲ. ವಿದ್ಯಾರ್ಥಿಗಳಾದ ನೀವು ಮನೇಲೂ ಸಹ ನೀವು ಮಾಡುವುದರ ಜೊತೆಗೆ ನಿಮ್ಮ ತಂದೆ ತಾಯಿಗಳಿಗೂ ಸಹ ಈ ಯೋಗದ ಬಗ್ಗೆ ಒಂದು ಸ್ವಲ್ಪ ಒಂದು ದಿನದಲ್ಲಿ ಒಂದು ಹತ್ತು ನಿಮಿಷ ಮನಸ್ಸಿಗೆ ನಿಮಗೆ ಹಲವಾರು ರೋಗಗಳು, ಆಗಲೇ ನಮ್ಮ ಉಪಾಧ್ಯಕ್ಷರು ಹೇಳಿದರು, ರಕ್ತದ ಒತ್ತಡ ಆಗಿರ್ಬೋದು, ಆಯಾಸ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ಆಮೇಲೆ ಹೆಣ್ಣು ಮಕ್ಕಳಿಗೆ ಹಲವಾರು ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಅವೆಲ್ಲವೂ ಸಹ ನಾವು ಯೋಗದಿಂದ ಏನು ಮಾಡ್ಬೋದು ಅಂದರೆ ದೂರ ಮಾಡ್ಬೋದು. ಹಾಗಾಗಿ ನಮ್ಮ ಇಡೀ ಪ್ರಪಂಚದಲ್ಲೇ ಇಪ್ಪತ್ತ ಎರಡನೇ ತಾರೀಕು ಆ, ಯೋಗ ಡೇ ಅಂತಕ್ಕಂಥದ್ದು ಮಾಡ್ತೀವಿ. ಅದಕ್ಕಿಂತ ಪೂರ್ವವಾಗಿ ನಮಗೆ ಈಗ ಹದಿನೈದನೇ ತಾರೀಕಿಂದ ಇಪ್ಪತ್ತೊಂದರ ತನಕ ನಾವು ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಈ ಒಂದು ಯೋಗಾಭ್ಯಾಸವನ್ನು ಮಾಡಬೇಕಂತ ಒಂದು ಆದೇಶದ ಪ್ರಯುಕ್ತ ನಮ್ಮ ಸಂಸ್ಥೆಯಲ್ಲಿ ನಾವು ಇವತ್ತು ನಾವು ನಡೆಸ್ತಾ ಇದ್ದೀವಿ. ದಯವಿಟ್ಟು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಒಂದು ಶುಭ ಕಾಮನೆಗಳನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಏನು ಸೇವಿಸುವಂತಹ ಆಹಾರ ಇರ್ಬೋದು, ಅಲ್ಲ ನಾವು ನಮ್ಮ ಚಟುವಟಿಕೆಗಳಿರ್ಬೋದು, ಎಲ್ಲೂ ಯಾರು ನಡೆಯೋದಿಲ್ಲ, ಎಲ್ಲ ವಾಹನದಲ್ಲೇ ಹೋಗ್ತಾ ಇದ್ದಾರೆ. ಮಕ್ಕಳು ವಿದ್ಯಾರ್ಥಿಗಳಿರ್ಬೋದು, ಆ, ನಾವು ದೊಡ್ಡವರಿರ್ಬೋದು, ವೃದ್ಧರಿರ್ಬೋದು, ಎಲ್ಲರೂ ಸಹ ಈ ಒಂದು ಕಾಲಘಟ್ಟದಲ್ಲಿ ಈ ಒಂದು ಯೋಗ ಅನ್ನುವಂಥದ್ದು ಅತ್ಯಂತ ಅನಿವಾರ್ಯ. ನಮ್ಮ ಆ, ಆರೋಗ್ಯವನ್ನು, ನಮ್ಮ ಮಾನಸಿಕ ಆರೋಗ್ಯವನ್ನು ಹಾಗೂ ಶಾರೀರಿಕ ಆರೋಗ್ಯವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಹಾಗೂ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಈ ಒಂದು ವ್ಯಾಯಾಮ ವ್ಯಾಯಾಮ ಈ ಕಾಲಘಟ್ಟದಂತೂ ಅನಿವಾರ್ಯ. ಏಕೆಂದರೆ ಈ ಹಿಂದಿನ ಕಾಲಘಟ್ಟದಲ್ಲಿ ನಾವು ಶಾಲೆಗೆ ಹೋಗಿರ್ಬೋದು, ಅದರ ಹಿಂದೆ ಇರ್ಬೋದು, ನಾವೆಲ್ಲ ಸುಮಾರು ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು, ಈಗ ಬೇಕಾದ್ರೆ ಹಿಂದೆ ಶಿಕ್ಷಕರು ಕೂತಿದ್ದಾರೆ, ಎಲ್ಲರಿಗೂ ಕೇಳಿ ಅವರು ಎಷ್ಟು ಕಿಲೋಮೀಟರ್ ನಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ರು. ನಾನು ಸಹ ಬಹಳ ಕಡಿಮೆ ಆದ್ರೆ ಇವರೆಲ್ಲ. ಈಗ ನಾವು ಅರ್ಧ ಕಿಲೋಮೀಟರ್ ನಡೆಯೋದಿಲ್ಲ. ಎಲ್ಲ ನ- ಎಲ್ಲ ವಿದ್ಯಾರ್ಥಿಗಳು ಸಹ ಎಲ್ಲ ಸೌಲಭ್ಯ ಇದೆ, ವಾಹನದ ಸೌಲಭ್ಯ. ಇದರಿಂದ ಏನಾಗಿದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಹೊಟ್ಟೆಪಾಡಿಗೋಸ್ಕರ ಸೈಕಲ್ ಮೆಟ್ಟೋದಿರ್ಬೋದು, ನಡೆಯೋದಿರ್ಬೋದು, ಓಡೋದು, ತೋಟ ಕೆಲಸ ಮಾಡ್ತಾ ಇದ್ರು. ಆದರೆ ಇದೀಗ ನಮ್ಮ ಶಾರೀರಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು, ನಮ್ಮ ಏನು ಚರ್ಬಿಯನ್ನು ಕರಗಿಸಲು ನಾವೀಗ ಸೈಕಲ್ ತುಳಿಯೋದಿರ್ಬೋದು, ಆಮೇಲೆ ವ್ಯಾಯಾಮ ಮಾಡುವುದು, ಎಕ್ಸರ್ಸೈಸ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅನಿವಾರ್ಯವಾಗಿದೆ. ಯಾಕಂದ್ರೆ ಯಾರು ನಡೆಯೋದಿಲ್ಲ. ನಮ್ಮ ಆ, ಶರೀರದ, ನಮ್ಮ ದೇಹದ ಆ, ಏನು ರೋಗಗಳು ಹೊರಗಡೆ ಹೋಗ್ಬೇಕಂದ್ರೆ ನಾವು ಬೆವರಬೇಕು. ಎಲ್ಲ ಸೈನ್ಸ್ ಸಹ ಅದೇ ಹೇಳ್ತಾ ಇದೆ. ಅದೇ ರೀತಿ ಇವಾಗ ನಾವು, ಆ, ನಾವು ಆರೋಗ್ಯ ಕೇಂದ್ರದಲ್ಲಿ ಏನೇ ಅನಾರೋಗ್ಯವಾದರೂ ದಿನನಿತ್ಯ ಕಾಣ್ತಾ ಇದ್ದೀರಾ, ಹಾರ್ಟ್ ಅಟ್ಯಾಕು, ಹಲವು ಬಗೆಯ ರೋಗಗಳು. ಅದರಲ್ಲಿ ಆ- ಆ- ಅರ್ಧದಷ್ಟು ನಾವು ಸೇವಿಸುವ ಆರೋಗ್ಯ ಅದು, ಆಹಾರದ ಕೆಮಿಕಲ್ ಇಂದ ಆದರೆ, ಮತ್ತೆ ಅರ್ಧದಷ್ಟು ನಮ್ಮ ಸೋಮಾರಿತನದಿಂದ. ನಾವು ವ್ಯಾಯಾಮ ಮಾಡೋದಿಲ್ಲ, ನಾವು ನಡೆಯೋದಿಲ್ಲ, ನಾವು ಸುಮ್ಮನೆ ಕೂತ್ಕೊಳ್ತೇವೆ. ಅದರಿಂದ ಬೊಜ್ಜು ಹೆಚ್ಚಾಗಿ ನಮಗೆ ನಿರಂತರ ದಿನನಿತ್ಯ ನೋಡಿ ನಮ್ಮ ಸಂಬಂಧಿಕರು ನಮ್ಮ ಊರಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ.